Hi hello, welcome to my channel. ಇನ್ನು ಯಾರೆಲ್ಲ ಭಾಗ 1ರಿಂದ ಭಾಗ 4ರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಅನುಬಂಧ ಭಾಗ 5. ಅಂಜನಾ, ಈಗಲೂ ಕೂಡ ನಿಮ್ಮ ಯಾವುದೇ ನಿರ್ಧಾರಕ್ಕೂ ನನ್ನ ಒಪ್ಪಿಗೆ ಇದೆ ಎಂದು ಹೇಳಿ ಅವಳ ಮುಖದ ಮೇಲೆಲ್ಲ ಹರಡಿಕೊಂಡಿದ್ದ ಮುಂಗುರಗಳನ್ನು ಪಕ್ಕಕ್ಕೆ ಸರಿಸಿ ನಿಟ್ಟುಸಿರು ಬಿಟ್ಟ. ಆದಿತ್ಯ ಎಂದು ಕೂಗಿ ಬೆಚ್ಚಿ ಎದ್ದು ಕುಳಿತ ಅಂಜನಾ ಆದಿತ್ಯ ಎನ್ನುತ್ತಾ ಸುತ್ತಮುತ್ತ ಹುಡುಕುವಂತೆ ಗಾಬರಿಯಿಂದ ಕತ್ತಾಡಿಸಿದಳು. ಪಕ್ಕದಲ್ಲಿ ಕುಳಿತಿದ್ದ ಚಂದನ್ ದಿಗ್ಗನೆ ಎದ್ದು ನಿಂತ. ಅಂಜನಾ ನಡೆದುಕೊಂಡ ರೀತಿ ಕಂಡು ಇವರ ಮನದಲ್ಲಿ ಏನಿದೆ ಎಂಬುದನ್ನು ತಿಳಿಯದೆ ನಾನು ತಾಳಿ ಕಟ್ಟಿದೆನಲ್ಲ ಎಂದು ಪಶ್ಚಾತ್ತಾಪದಲ್ಲಿ ಮತ್ತಷ್ಟು ಕುಗ್ಗಿ ಹೋದ. ಅಂಜನಾ ಗಾಬರಿ ಭರಿತ ಮುಖವನ್ನೇ ನೋಡುತ್ತಾ, ನೋಡಿ, ನೀವು ಸ್ವಲ್ಪ ಆರಾಮಾಗಿ, ನಂತರ ಮಾತಾಡೋಣ ಎಂದು ಪಶ್ಚಾತ್ತಾಪ ತುಂಬಿದ ಧ್ವನಿಯಲ್ಲಿ ಹೇಳಿ ಪಕ್ಕದಲ್ಲಿ ಟೇಬಲ್ ಮೇಲಿರಿಸಿದ್ದ ನೀರಿನ ಬಾಟಲ್ ಅವಳ ಮುಂದೆ ಹಿಡಿದು ನಿಂತ. ಚಂದನ್ ಕಡೆಗೊಮ್ಮೆ, ಅವನು ಹಿಡಿದ ನೀರಿನ ಬಾಟಲ್ ಕಡೆಗೊಮ್ಮೆ ನೋಡುತ್ತಾ ಅಂಜನಾ ತಾನು ಎಲ್ಲಿದ್ದೇನೆ ಈಗ ಎಂದುಕೊಂಡಳು. ಕಣ್ಮುಚ್ಚಿ ಧರೆಗೆ ಹೊರಳುವ ಮುನ್ನ ಸಪ್ತಪದಿ ತುಳಿಯುವ ಸಮಯದಲ್ಲಿ ತಾನು ನೋಡಿದ್ದನ್ನು ನೆನಪಿಗೆ ತಂದುಕೊಂಡಳು. ಚಂದನ್ ಸಪ್ತಪದಿ ಶಾಸ್ತ್ರದಲ್ಲಿ ಕಾಲಿನ ಬೆರಳನ್ನು ಹಿಡಿದು ಮುನ್ನಡೆಸುವಾಗ ಇದು ಎಂತಹ ಬಂಧ ಎಂದು ಆಲೋಚಿಸುತ್ತಾ ಅತ್ತಲೇ ದೃಷ್ಟಿ ನೆಟ್ಟಿದ್ದವಳು ಕ್ಷಣ ಕತ್ತೆತ್ತಿ ನೋಡಿದಳು. ಎದುರಿಗೆ ಆದಿತ್ಯ ಕಣ್ತುಂಬಿಕೊಂಡು ನಿಂತಿದ್ದು ಗೋಚರಿಸಿತು. ಅವಳ ಕಣ್ಣು ಕ್ಷಣ ಅವಾಕ್ಕಾಗಿ ಅವನ ಕಡೆಗೆ ನೋಡುತ್ತಿರುವಾಗ ನೋಡು ನೋಡುತ್ತಿದ್ದಂತೆಯೇ ಕಣ್ಣು ಕೆಂಪಾಗಿಸಿಕೊಂಡು ಕುಸಿದು ಕುಳಿತ ಆದಿತ್ಯ ತಲೆ ತಗ್ಗಿಸಿಬಿಟ್ಟ. ಅಂಜನಾ ಗಾಬರಿಯಿಂದ ಆದಿತ್ಯ ಕಡೆಯೇ ನೋಡುತ್ತಿರುವಾಗ ನೆಲೆ ತಾಕಿದ ಬಿಂದುಗಳು ರಕ್ತದಂತೆ ಭಾಸವಾಯಿತು. ಬೆಚ್ಚಿ ಕೂಗಿಕೊಳ್ಳಬೇಕು ಎನ್ನುವುದರಲ್ಲಿ ಮಾತು ಕಟ್ಟಿದಂತಾಯಿತು. ಕಣ್ಕತ್ತಲು ಆವರಿಸಿ ಕೆಳಗೆ ಉರುಳಿದಂತಾಯಿತು ಎಂಬುವುದಷ್ಟೇ ನೆನಪು. ಈಗ ನೆಲ ತಾಕಿದ ಬಿಂದುಗಳು ಕಣ್ಣಿಂದ ಉದುರಿದ ಗಾಢ ಕೆಂಪು ರಕ್ತ ಬಿಂದುಗಳು ಎಂಬುವುದು ಸ್ಮೃತಿಪಟಲದಲ್ಲಿ ಮರುಕಳಿಸಿದಾಗ ಮತ್ತೊಮ್ಮೆ ಮೈ ನಡುಗಿಸಿ ಬೆಚ್ಚಿ ಬಸವಳಿದಂತೆ ಗಾಬರಿಯಿಂದ ನಡುಗಿದಳು. ಅಂಜನಾ ಮತ್ತೊಮ್ಮೆ ಬೆಚ್ಚಿ ನಡುಗಿದ ಪ್ರತಿಕ್ರಿಯೆ ಕಂಡ ಚಂದನ್ ಅವಳ ಭುಜವನ್ನು ಬಾಟಲ್ನಿಂದ ತಾಗಿಸಿ ವಾಸ್ತವಕ್ಕೆ ಮರಳುವಂತೆ ಮಾಡಿ, ನೋಡಿ, ಗಾಬರಿ ಆಗಬೇಡಿ, ತೆಗೆದುಕೊಳ್ಳಿ ಈ ನೀರನ್ನು, ಮೊದಲು ಕುಡಿದು ಸುಧಾರಿಸಿಕೊಳ್ಳಿ. ನಡೆದಿರುವುದು ಒಪ್ಪಿಕೊಳ್ಳಲು ನಿಮಗೆ ಕಷ್ಟ ಎಂದು ನನಗೆ ಅರ್ಥವಾಗುತ್ತಿದೆ, ಆದರೆ ನಾವು ಪರಿಸ್ಥಿತಿಯ ಕೈಗೊಂಬೆಗಳು ಎಂದು ಹೇಳಿ ನಿಟ್ಟುಸಿರು ಬಿಟ್ಟು, ಇಷ್ಟು ಪ್ರೀತಿ ಆದಿತ್ಯ ಮೇಲೆ ಇಟ್ಟುಕೊಂಡು ಅಷ್ಟು ಸುಲಭವಾಗಿ ಅವರನ್ನು ಮರೆಯುವುದು ಕಷ್ಟ. ಆದಿತ್ಯ ಇವರನ್ನು ಪ್ರೀತಿ ಮಾಡಿಲ್ಲ ಎಂಬುದನ್ನು ಒಪ್ಪಿಕೊಂಡು ಇವರ ಮನಸ್ಸು ಒಂದು ಹಂತಕ್ಕೆ ಬರಲು ಸಮಯ ಸಿಕ್ಕಿದ್ದರೆ ಎಷ್ಟು ಆಘಾತ ಉಂಟಾಗುತ್ತಿರಲಿಲ್ಲ. ಆದರೆ ನಾನು ಕೂಡ ಸ್ವಾರ್ಥಿಯಾಗಿ ನನ್ನ ತಂಗಿಯ ಪ್ರೀತಿ ಉಳಿಸುವ ಸಲುವಾಗಿ ಅವರ ಮನದ ತಳಮಳ ಅರ್ಥ ಮಾಡಿಕೊಳ್ಳದೆ ಮದುವೆ ಆಗಿಬಿಟ್ಟೆ ಎಂದು ಮನದಲ್ಲೇ ಹಲಬುತ್ತಾ ನುಡಿದುಕೊಂಡ.
ಚಂದನ್ ತಾಳ್ಮೆಯ ಪ್ರತಿಕ್ರಿಯೆಗೆ ಅಂಜನಾ ಆಶ್ಚರ್ಯದಿಂದ ಚಂದನ್ ಮುಖ ನೋಡಿದಳು. ಒಬ್ಬ ವ್ಯಕ್ತಿಗೆ ಇಷ್ಟು ತಾಳ್ಮೆ ಇರಲು ಸಾಧ್ಯವಾ? ಇಂತಹ ಪರಿಸ್ಥಿತಿಯಲ್ಲಿ ಎಂತಹ ಸಹನೆಯಿಂದ ವಿಷಯದ ಸೂಕ್ಷ್ಮತೆಯನ್ನು ಅರ್ಥ ಮಾಡಿಕೊಂಡು ಮಾತನಾಡುತ್ತಿದ್ದಾರೆ ಎನಿಸಿತು. ಆದಿತ್ಯ ನೆನಪಿಗೆ ತಂದುಕೊಂಡು ಆಲೋಚನೆಯ ಸುಳಿಗಿಳಿದಳು. ಆದಿತ್ಯ, ಆದಿತ್ಯ ಯಾಕೀಗೆ ನನ್ನ ಕಾಡುತ್ತಿದ್ದಾರೆ? ನನ್ನ ಫಿಯಾನ್ಸಿ ಎಂದು ಮಾತನಾಡಿ ನನ್ನ ಮನಸ್ಸು ಮುರಿದು ಹೋಗುವಂತೆ ಮಾಡಿದವರು ನೀವೇ. ನೀವು ನನಗೆ ಗಗನಕುಸುಮವಾಗಿ ಕಂಡಿರಿ. ಪರಿಸ್ಥಿತಿಗೆ ಮನಸ್ಸು ಒಗ್ಗಿಸಿಕೊಂಡು ಮುಂದೆ ಹೆಜ್ಜೆ ಇರಿಸುವ ಸಮಯಕ್ಕೆ ನನ್ನೆದುರು ನಿಂತು ಅಷ್ಟು ನೋವಿನಲ್ಲಿ ತಳಮಳಿಸಿದ್ದು ಯಾಕೆ? ನನ್ನೆದುರು ಬಂದು ನನ್ನನ್ನು ಗೊಂದಲದ ಗೂಡಿನಲ್ಲಿ ನೂಕುತ್ತಿರುವುದು ಹೇಗೆ? ಅಷ್ಟು ಸಾಲದೆಂಬಂತೆ ನಿಮ್ಮ ಕಣ್ಣಿನಿಂದ ಭೂಮಿ ಸೋಕುತ್ತಿದ್ದ ಹನಿಬಿಂದು ಯಾವುದು? ರಕ್ತ, ಅದು ಹೇಗೆ ಸಾಧ್ಯ ಎಂದು ನೆನೆ ನೆನೆದು ಮತ್ತೆ ಮತ್ತೆ ಬೆವರಿದಳು. ಚಂದನ್ ಕಡೆಗೊಮ್ಮೆ ನೋಡಿದವಳು ಅವನು ಕೈಯಲ್ಲಿ ಹಿಡಿದಿದ್ದ ನೀರಿನ ಬಾಟಲ್ ಕಣ್ಣಿಗೆ ಬಿದ್ದಿದ್ದರಿಂದ ಅದನ್ನು ಕಿತ್ತುಕೊಂಡು ಘಟಘಟನೆ ನೀರನ್ನು ಗಂಟಲಿಗೆ ಇಳಿಸಿ ಎದುರಿಸಿರು ಬಿಡುತ್ತಾ, ಚಂದನ್, ನಾನು ನಿಮ್ಮ ಬಳಿ ಮಾತನಾಡಬೇಕು ಎಂದು ನುಡಿದಳು. ಈಗ ಅವಳಿಗೆ ಚಂದನ್ ಬಳಿ ಬಿಟ್ಟರೆ ಮತ್ಯಾರ ಬಳಿಯೋ ತನ್ನ ತಳಮಳ ಹೇಳಿಕೊಳ್ಳಲು ಸಾಧ್ಯವಿಲ್ಲ ಎನ್ನುವ ಅರಿವಾಯಿತು. ಅಲ್ಲದೆ ಚಂದನ್ ಮೇಲೆ ಗೌರವ, ನಂಬಿಕೆ ಮೂಡಿತ್ತು. ಚಂದನ್ ಮುಖ ನೋಡಿದಳು. ಚಂದನ್ ಗಂಭೀರವಾಗಿ ಕೈಕಟ್ಟಿ ನಿಂತು, ಮಾತನಾಡಿ, ನಿಮ್ಮ ಯಾವುದೇ ನಿರ್ಧಾರಕ್ಕೂ ನನ್ನ ಎಂದು ಮಾತು ಮುಂದುವರೆಸುವುದರಲ್ಲಿ ಅಂಜನಾ ಎಂದು ಕೂಗುತ್ತಾ ಸುನೀತಾರವರು ರೂಮಿಗೆ ಬಂದರು. ಚಂದನ್ ಅಂಜನಾಗೆ ಏಕಾಂತ ನೀಡುವ ಸಲುವಾಗಿ ಇಲ್ಲಿಯವರೆಗೂ ಸುನೀತಾರವರು ಯಾರನ್ನೂ ರೂಮಿಗೆ ಬಿಟ್ಟಿರಲಿಲ್ಲ. ಆದರೆ ಈಗ ಧನುಷ್ ವರ್ಷಿಣಿಯ ನಡುವೆ ಉಳಿದ ಎಲ್ಲ ಮದುವೆಯ ಶಾಸ್ತ್ರಗಳನ್ನು ಮುಗಿಸಿ ಎಲ್ಲರೂ ಅಂಜನಾ ಇದ್ದ ರೂಮಿನ ಬಳಿಯ ಬಾಗಿಲಲ್ಲಿ ಜಮಾಯಿಸಿದ್ದರು. ಸುತ್ತಲೂ ನೆರೆದವರನ್ನೊಮ್ಮೆ ನೋಡುತ್ತಾ ಅಂಜನಾ, ಧನುಷ್ ವರ್ಷಿಣಿಯ ದೃಷ್ಟಿಯಿಂದ ನಾನು ಈಗ ಯಾವ ಮಾತನ್ನಾಡಿದರೂ ಅದು ಎಲ್ಲರ ಹೃದಯವನ್ನು ಘಾಸಿ ಮಾಡುತ್ತದೆ ಎಂದು ಅರಿವಾಗಿ ಎದುರು ನಿಂತವರಿಗೆಲ್ಲ ಒಂದು ಮುಗುಳ್ನಗೆ ನೀಡಿ ಎದ್ದು ನಿಂತಳು. ಅಂಜನಾ ಕೊಂಚ ಗೆಲುವಾದದ್ದನ್ನು ಕಂಡ ಜಾನಕಿರವರು ಮುಂದೆ ಬಂದು, ಅಂಜನಾ, ಆರಾಮಾಯಿತೇನಮ್ಮ? ನನ್ನ ಮಗ ನಿನ್ನನ್ನು ಗೆಲುವಾಗಿಸಿದನ ಎಂದು ಮುಗುಳ್ನಕ್ಕವರು, ನಮ್ಮ ಮನೆಯಲ್ಲಿ ಸರಿಯಾಗಿ ಹೊತ್ತು ಹೊತ್ತಿಗೆ ಊಟ ಮಾಡಬೇಕು. ಇನ್ನೂ ನೀನು ನಿಮ್ಮ ಅಮ್ಮನ ಮನೆಯಲ್ಲಿ ಇದ್ದಂತೆ ಊಟ ತಿಂಡಿ ಬಗ್ಗೆ ಅಸಡ್ಡೆ ಮಾಡಿ ಇರುವಂತಿಲ್ಲ ಎಂದು ಹಣೆ ನೆವರಿಸಿ ನಕ್ಕವರು ಸುನೀತಾರವರ ಕಡೆಗೆ ನೋಡಿದರು. ಸುನೀತಾರವರ ಕಣ್ಣು ತುಂಬಿ ಬಂದಿತು. ಅಂಜನಾ, ಪುಣ್ಯ ಮಾಡಿದ್ದೀಯ ಮಗಳೇ, ಅಂತೂ ನನ್ನ ಮಗಳನ್ನು ನಾನು ಉಳಿಸಿಕೊಂಡು ಬಿಟ್ಟೆ ಎಂದು ಹೇಳಿ ಅವಳನ್ನು ತಬ್ಬಿಕೊಂಡರು. ಅಂಜನಾ ಹುಬ್ಬು ಕೂಡಿಸಿ ತಾಯಿಯ ಹಿಡಿತವನ್ನು ಬಿಡಿಸಿಕೊಂಡವರು ಪ್ರಶ್ನಾರ್ಥಕವಾಗಿ ಅವರ ಕಡೆಗೆ ನೋಡಿದಳು. ಕ್ಷಣ ವಿಚಲಿತರಾದ ಸುನೀತಾರವರು ಒಳ್ಳೆಯ ಮನೆಯನ್ನು ಸೇರಿಸಿದೆ ಎಂದರ್ಥ ನೋಡು, ನಿನ್ನ ಬಗ್ಗೆ ಅದೆಷ್ಟು ಪ್ರೀತಿ ಇದೆ ಇವರಲ್ಲಿ ಎಂದು ಹೇಳಿದವರು ತಕ್ಷಣ ಏನೋ ನೆನಪಾದಂತೆ ಚಂದನ್ ಕೈ ತೆಗೆದುಕೊಂಡು ಅಂಜನಾ ಕೈಯನ್ನು ಅದರಲ್ಲಿರಿಸಿ, ಇನ್ನು ಅವಳನ್ನು ಪ್ರೀತಿಯಿಂದ ಕಾಪಾಡುವುದು ನಿಮ್ಮ ಜವಾಬ್ದಾರಿ ಎಂದು ಹೇಳಿ ಕಣ್ತೊಡೆದುಕೊಂಡರು. ನಿಮ್ಮದು ಅಪರೂಪದ ಬಂಧ ಚಂದನ್. ಸುನೀತಾರವರ ಮಾತಿಗೆ ಹೇಗೆ ಪ್ರತಿಕ್ರಿಯೆ ನೀಡಬೇಕು ಎಂಬುವುದು ತಿಳಿಯದೆ ಚಂದನ್ ತಿಳಿನಗೆ ನಕ್ಕು ಅಂಜನಾ ಮುಖ ನೋಡಿದ. ಅಂಜನಾ ನಿಧಾನವಾಗಿ ತನ್ನ ಕೈಯನ್ನು ಬಿಡಿಸಿಕೊಂಡು ನಿಂತಳು. ಚಂದನ್ ಕೈ ಹಿಂತೆಗೆದುಕೊಂಡು ಗಟ್ಟಿ ನಿರ್ಧಾರ ಮಾಡಿಕೊಂಡು ನಿಂತ. ಅಷ್ಟರಲ್ಲಿ ಹಿರಿಯರು ಮನೆ ತುಂಬಿಸಿಕೊಳ್ಳುವ ಶಾಸ್ತ್ರದ ಬಗ್ಗೆ ಮಾತನಾಡಿದರು. ಎಲ್ಲರೂ ಚಂದನ್ ಅಂಜನಾರನ್ನು ಒಂದು ಕಾರಿನಲ್ಲಿ ರಾಮಪ್ಪ ಜಾನಕಿರವರ ಮನೆಗೆ ಕಳುಹಿಸಿಕೊಟ್ಟರೆ, ಧನುಷ್ ವರ್ಷಿಣಿಯನ್ನು ಮತ್ತೊಂದು ಕಾರಿನಲ್ಲಿ ಸುನೀತಾ ನಾಗೇಶ್ರವರ ಮನೆಗೆ ಕಳುಹಿಸಲಾಯಿತು. ಮುಂದಿನ ಶಾಸ್ತ್ರಗಳಿಗೆ ಒಂದು ಕಡೆ ವೇದಿಕೆ ಸಿದ್ಧವಾಗಿದ್ದರೆ ಅಂಜನಾ ತನ್ನ ಜೀವನದ ದೊಡ್ಡದೊಂದು ರಹಸ್ಯ ಬಯಲಿಗೆ ಮುನ್ನುಡಿ ಬರೆಯಲು ಸಜ್ಜಾಗುತ್ತಿದ್ದಳು. ಧುಮ್ಮಿಕ್ಕುವ ಜಲಪಾತದ ಬೋರ್ಗರೆತದ ತೀರದಲ್ಲಿ ನಿಂತು ಕೆನ್ನೆಗೆ ಸೋಕುತ್ತಿದ್ದ ತುಂತುರು ಹನಿಗಳನ್ನು ಆಸ್ವಾದಿಸುತ್ತಾ ಹರಿಯುತ್ತಿರುವ ಜಲಧಾರೆಯಲ್ಲಿ ಕುಣಿದಾಡೋಣ ಎನ್ನುವ ಬಯಕೆ ತುಂಬಿ ಜಲಪಾತದ ಕೆಳಕ್ಕೆ ಸ್ನೇಹಿತೆಯರೊಂದಿಗೆ ಇಳಿಯುವಾಗ ಒಮ್ಮೆ ತನ್ನನ್ನು ಸೋಕಿ ಮುಂದೆ ನಡೆದ ಹಿತವಾದ ಸ್ಪರ್ಶಕ್ಕೆ ಅಂಜನಾ ಹೃದಯದ ಬಡಿತ ಏರುಪೇರಾಗಿತ್ತು. ಯಾರದು? ಮುಂದೆ ನೋಡಿದ ಅಂಜನಾ ಕಣ್ಣುಗಳಲ್ಲಿ ವಿಶೇಷ ಕಾಂತಿ ತುಂಬಿ ತನ್ನದೇ ಲೋಕದಲ್ಲಿ ಮುಳುಗಿದ್ದಳು. ಹಿಂದಿನಿಂದ, ಹೇ ಅಂಜು, ಯಾಕೆ ಇಲ್ಲೇ ನಿಂತು ಬಿಟ್ಟೆ? ಬೇಗ ಬೇಗ ಮುಂದೆ ಹೋಗೋಣ. ಜೋಗದ ಜಲಪಾತ ಇಷ್ಟು ತುಂಬಿ ಹರಿಯುವಾಗ ಕೆಳಗೆ ಬಿಡುವುದಿಲ್ಲ. ಅಂಥದ್ದು ಹೇಗೋ ಮಾಡಿ ಸೆಕ್ಯೂರಿಟಿ ಒಪ್ಪಿಸಿ ಕೆಳಗೆ ಬಂದಿದ್ದೇವೆ. ಇನ್ನೂ ಸ್ವಲ್ಪ ದೂರ ಸಾಗಿದರೆ ಸಾಕು, ನಾವು ಶರಾವತಿ ಮೇಲಿನಿಂದ ದುಮ್ಮಿಕ್ಕುವುದನ್ನು ಸ್ವರ್ಗ ನೋಡಿದಂತೆ ನೋಡಿ ಕಣ್ತುಂಬಿಕೊಳ್ಳಬಹುದು. ರಾಜಾರಾಣಿ, ರೋರರ್ ರಾಕೆಟ್ ಎಲ್ಲರನ್ನೂ ನೋಡಬಹುದು. ಮತ್ತೆ ಮತ್ತೆ ಇಂತಹ ಅವಕಾಶ ಸಿಗುವುದಿಲ್ಲ ಎಂದು ಹೇಳಿ ನಯನ ಉತ್ಸಾಹದಿಂದ ಮುಂದಿನ ದಾರಿ ಕಡೆಗೆ ನೋಡತೊಡಗಿದಳು. ನಯನ ಮಾತಿಗೆ ತುಟಿ ಅರಳಿಸಿ ನಕ್ಕ ಅಂಜನಾ, ನಯನ, ಸೆಕ್ಯೂರಿಟಿ ನಮಗೆ ಮಾತ್ರ ಒಪ್ಪಿಗೆ ನೀಡಿರುವುದು ಎಂದು ಸುಳ್ಳು ಹೇಳಿ ಹಣ ಪಡೆದರು ಕಣೆ. ಈಗ ನೋಡು, ಅಲ್ಲಿ ಮುಂದೆ ಹೋಗುತ್ತಿರುವ ಹುಡುಗನಿಗೂ ಒಪ್ಪಿಗೆ ನೀಡಿ ಹಣ ಪಡೆದಿದ್ದಾರೆ. ಹೀಗೆ ತುಂಬಾ ಜನರಿಗೆ ಹೇಳಿ ಯಾಮಾರಿಸುತ್ತಾರೆ ಕಣೆ. ಆಫೀಸರ್ಸ್ ಬರ್ತಾರೆ, ಬೇಗ ಹಿಂತಿರುಗಿ ಎಂದು ಹೇಳಿದ್ದು ನಮಗೆ ಎಚ್ಚರಿಸಲು ಅಲ್ಲ, ಹೆದರಿಸಲು ಎಂದು ನಗುತ್ತಾ ಹೇಳಿ ಎರಡೆರಡು ಮೆಟ್ಟಿಲು ಇಳಿಯುತ್ತಾ ಮುಂದೆ ಸಾಗಿದಳು. ನಯನ, ಎಲ್ಲೇ ಹುಡುಗ ಎಂದು ಉತ್ಸಾಹದಿಂದ ಕೇಳಿ ಕತ್ತು ನಿಗರಿಸಿ ಸುತ್ತಲೂ ಹುಡುಕಿದಳು. ಅಯ್ಯೋ, ಆ ತಿರುವಿನಲ್ಲಿ ಮರೆಯಾದರೂ ಅನಿಸುತ್ತೆ, ಬಾರೆ ಬೇಗ ನಾವು ಕೆಳಗೆ ಹೋಗೋಣ ಎಂದು ಹೇಳಿ ಹಿಂತಿರುಗಿ ಬಂದ ಅಂಜನಾ ನಯನ ಕೈ ಹಿಡಿದು ಮುಂದೆ ಮುಂದೆ ಸಾಗಿ ಉಳಿದ ಸ್ನೇಹಿತೆಯರನ್ನು ಕೂಡಿಕೊಂಡರು. ನೀರಿನಲ್ಲಿ ಆಡುವಾಗ ಅಂಜನಾ ಕಣ್ಣುಗಳು ಆ ಹುಡುಗನ ಹುಡುಕಾಟದಲ್ಲಿ ತೊಡಗಿತ್ತು. ಎಲ್ಲಿಯೂ ಒಬ್ಬ ಹುಡುಗನು ಕಾಣದೆ ಹೋದಾಗ, ಅಯ್ಯೋ, ನಾನು ಭ್ರಮೆಗೆ ಸಿಲುಕಿದೆನಾ ಎನ್ನುವಷ್ಟು ಆಶ್ಚರ್ಯದಲ್ಲಿ ಮುಳುಗಿದಳು.
ಆ ದಿನದ ನಂತರ ಆ ಸ್ಪರ್ಶ ಅಂಜನಾಳನ್ನು ಆಗಾಗ ಸೋಕಿದಂತಾಗಿ ಹೊಸ ನವಿರಾದ ಭಾವವನ್ನು ನೀಡುತ್ತಿತ್ತು. ನಂತರ ಅಂತಹ ಹಿತವಾದ ಭಾವ ಅವಳಲ್ಲಿ ಮೂಡಿದ್ದು ಅವಳ ಹೊಸ ಬಾಸ್ ಆದಿತ್ಯ ಅವಳೆದುರು ನಿಂತಾಗ. ಒಂದು ಕ್ಷಣ ಮೈಮರೆತವಳು ಆ ನೀಲಿ ಕಣ್ಣುಗಳ ಚೆಲುವನ ಮುಂದೆ ಕಳೆದು ಹೋಗಿದ್ದಳು. ಆದಿತ್ಯ ಕೂಡ ನಕ್ಕು ಕೈ ಕುಲುಕಿದಾಗ ಆ ಸ್ಪರ್ಶ ಪರಿಚಿತ ಎನಿಸಿ, ಸರ್, ನೀವು ಇತ್ತೀಚೆಗೆ ಜೋಗ್ ಜಲಪಾತ ನೋಡಲು ಬಂದಿದ್ದೀರಾ ಎಂದು ನೇರವಾಗಿ ಕೇಳಿದ ನಂತರ ತುಸು ಕಸಿವಿಸಿಯಾದಂತಾಗಿ ಕ್ಷಣದಲ್ಲಿ ತಡಪಡಿಸಿ ಸಾರಿ ಸರ್ ಎಂದು ಹೇಳಿ ಅಲ್ಲಿ ನಿಲ್ಲದೆ ನಡೆದು ಬಿಟ್ಟಿದ್ದಳು. ನಿನ್ನ ಅಲ್ಲಿ ನೋಡಿಯೇ ನಿನ್ನ ಹುಡುಕುತ್ತಾ ನಿನಗಾಗಿ ಬಂದಿರುವೆ ಎನ್ನುವ ಮಾತು ಕಿವಿ ಸೋಕಿದಂತಾಗಿ ಹಿಂತಿರುಗಿ ನೋಡಿದಾಗ ಯಾವುದೋ ಕೆಲಸದಲ್ಲಿ ಮುಳುಗಿದಂತೆ ಕಂಡು ಮತ್ತೆ ಅಲ್ಲಿ ನಿಲ್ಲದೆ ಓಡಿದ್ದಳು. ಆ ದಿನದಿಂದ ಆದಿತ್ಯ ಜೊತೆಯಲ್ಲಿ ಹೆಚ್ಚು ಮಾತನಾಡುವ ತವಕ ಆವರಿಸಿತ್ತು. ಆದರೆ ನಾನಾಗಿ ಹೆಚ್ಚು ಮಾತನಾಡುವ ಸಾಹಸ ಮಾಡಲಿಲ್ಲ. ಆದರೆ ಆದಿತ್ಯನ ನೀಲಿ ಕಣ್ಣುಗಳನ್ನು ನೋಡದೇ ಉಳಿಯಲು ಸಾಧ್ಯವಾಗುತ್ತಿರಲಿಲ್ಲ. ಆದರೆ ಆದಿತ್ಯ ನನ್ನ ಭಾವನೆಗಳಿಗೆ ಪುಷ್ಟಿ ನೀಡುವಂತೆ ಪ್ರತಿಯೊಂದಕ್ಕೂ ನನ್ನನ್ನು ಕರೆಯುತ್ತಿದ್ದರು. ಕೆಲಸದ ನಡುವೆ ಅವರು ತೋರುತ್ತಿದ್ದ ಪ್ರೀತಿ ಕಾಳಜಿ ದಿನೇ ದಿನೇ ಅವಳ ಹೃದಯದಲ್ಲಿ ಪ್ರೀತಿಯ ಹೂ ಅರಳುವಂತೆ ಮಾಡಿತ್ತು. ಕಂಪನಿಗಳ ಪ್ರಾಜೆಕ್ಟ್ಗಾಗಿ ಇಬ್ಬರು ಒಟ್ಟಾಗಿ ಕೆಲಸ ಮಾಡುವ ಸಂದರ್ಭದಲ್ಲಿ ಆದಿತ್ಯ ಅವರ ನೋಟ ಕೂಡ ಅವರಿಗೂ ಅವಳ ಮೇಲೆ ಒಲವಿದೆ ಎಂಬುದನ್ನು ಗಟ್ಟಿಯಾಗಿಸುತ್ತಿತ್ತು. ಒಮ್ಮೆ 5 ಜನರ ತಂಡ ಡೆಲ್ಲಿ ಪ್ರಾಜೆಕ್ಟ್ಗಾಗಿ ಕಂಪನಿ ಕಡೆಯಿಂದ ಹೋದಾಗ ಅಂಜನಾ ಮೇಲೆ ದುರ್ವರ್ತನೆ ತೋರಿದ ಮತ್ತೊಂದು ಕಂಪನಿಯ ವರ್ಕರ್ಗೆ ಇನ್ನೇನು ಅಂಜನಾ ಕಪಾಳ ಮೋಕ್ಷ ಮಾಡಬೇಕು ಎನ್ನುವ ಸಮಯಕ್ಕೆ ಇದ್ದಕ್ಕಿದ್ದಂತೆ ಪ್ರತ್ಯಕ್ಷವಾದ ಆದಿತ್ಯ ಅವನ ಕೈ ಹಿಡಿದು ತಿರುಚಿ ಸರಿಯಾಗಿ ಹೊದ್ದು ಹೋಗಿದ್ದರು. ಆ ಸಂದರ್ಭದಲ್ಲಿ ಉಳಿದ ಸ್ನೇಹಿತರು ಬಾಸ್ ಯಾವಾಗ ಡೆಲ್ಲಿಗೆ ಬಂದರು ಎಂದು ಯೋಚಿಸಿದರೆ ಆದಿತ್ಯ ನಿನಗಾಗಿ ಬಂದೆ ಎಂದು ಹೇಳಿ ಸರಿದು ಹೋದಾಗ ಆದಿತ್ಯ ಹೃದಯ ಸಾರಿ ಸಾರಿ ಹೇಳಿತ್ತು ಅವರಿಗೆ ನನ್ನ ಮೇಲೆ ಒಲವಿದೆ ಎಂದು. ಆ ದಿನದಿಂದ ಇಬ್ಬರು ಪ್ರೀತಿ ಹೇಳಿಕೊಳ್ಳದೆ ಹೋದರೂ ಇಬ್ಬರ ನಡುವೆ ಬಾಸ್ ವರ್ಕರ್ ಎನ್ನುವುದಕ್ಕಿಂತ ಹೆಚ್ಚಾದ ಸಲಗೆ ಸ್ನೇಹ ಏರ್ಪಟ್ಟಿತ್ತು. ಶಾಪಿಂಗ್, ಫಿಲಂ, ಲಾಂಗ್ ಡ್ರೈವ್ ಎಂದು ಇಬ್ಬರು ಒಟ್ಟಾಗಿ ಸಮಯ ಕಳೆದಿದ್ದರು. ಇಬ್ಬರ ನಡುವೆ ಮಾತಿಗಿಂತ ಮೌನವೇ ಹೆಚ್ಚು ಇರುತ್ತಿದ್ದರಿಂದ ಒಬ್ಬರ ಭಾವನೆ ಮತ್ತೊಬ್ಬರು ಮಾತಿನಲ್ಲಿ ಹಂಚಿಕೊಂಡಿರಲಿಲ್ಲ. ಇದ್ದಕ್ಕಿದ್ದಂತೆ ಆದಿತ್ಯ ಒಂದು ತಿಂಗಳು ವಿದೇಶಕ್ಕೆ ತೆರಳುವುದಾಗಿ ತಿಳಿಸಿದಾಗ ತನ್ನ ಪ್ರೀತಿ ಹೇಳಿಕೊಳ್ಳಬೇಕು ಎಂದು ಓಡಿ ಬರುವುದರಲ್ಲಿ ಆದಿತ್ಯ ಹೋಗಿಯಾಗಿತ್ತು. ಆ ವಾರದಲ್ಲೇ ಧನುಷ್ ವರ್ಷಿಣಿಯ ಮದುವೆ ಮಾತುಕತೆ, ಜೊತೆಯಲ್ಲಿ ಇದ್ದಕ್ಕಿದ್ದಂತೆ ಪ್ರಸ್ತಾಪವಾದ ಅಂಜನಾ ಮದುವೆ ಮಾತುಕತೆ, ನಂತರ ನಡೆದ ಬೆಳವಣಿಗೆಗಳೆಲ್ಲವೂ ಅಂಜನಾ ಪ್ರೀತಿಗೆ ವ್ಯತಿರಿಕ್ತವಾಗಿ ಚಂದನ್ ಜೊತೆಯಲ್ಲಿ ಋಣಾನುಬಂಧ ಬೆಳೆಯುವಂತೆ ಮಾಡಿತ್ತು. ತನ್ನ ಜೀವನದಲ್ಲಿ ಇಲ್ಲಿಯವರೆಗೂ ನಡೆದ ಘಟನೆಗಳನ್ನು ಹೇಳುತ್ತಾ ಕುಳಿತಿರುವ ಅಂಜನಾ ಮುಂದೆ ಚಂದನ್ ಕೈಕಟ್ಟಿ ಕುಳಿತು ಕೇಳುತ್ತಿದ್ದ.
ಕೊಡೈಕೆನಾಲ್ನಲ್ಲಿ ಮಧ್ಯಾಹ್ನ ಹೇರಿದಂತೆ ಮಂಜಿನ ಮುಸುಕು ಸರಿಯುತ್ತಿತ್ತು. ಮನೆ ತುಂಬಿಸಿಕೊಂಡ ನಂತರ ಚಂದನ್ ಏಕಾಂಗಿಯಾಗಿ ಅಂಜನಾ ಜೊತೆಯಲ್ಲಿ ಮಾತನಾಡುವ ಸಲುವಾಗಿ ಹನಿಮೂನ್ ನೆಪ ಹೂಡಿ ಕೊಡೈಕೆನಾಲ್ಗೆ ಕರೆದುಕೊಂಡು ಬಂದಿದ್ದ. ಸಂಪೂರ್ಣ ಘಟನೆಗಳನ್ನು ಹೇಳಿ ಮುಗಿಸಿದ ಅಂಜನಾ ಸರಿಯುತ್ತಿದ್ದ ಮಂಜಿನ ಪರದೆಯ ಹಿಂದೆ ಕುಳಿತಿದ್ದ ಚಂದನ್ ಕಡೆಗೆ ನೋಡುತ್ತಾ, ನಿಮಗೆ ನನ್ನಿಂದ ತುಂಬ ಅನ್ಯಾಯವಾಗಿದೆ ಚಂದನ್, ಆದರೂ ನಿಮ್ಮಿಂದ ನಾನು ಸಹಾಯ ಯಾಚಿಸುತ್ತಿದ್ದೇನೆ ಎಂದು ನುಡಿದಳು. ಶುಷ್ಕನಗೆ ನಕ್ಕ ಚಂದನ್, ನೋಡಿ, ನಿಮ್ಮ ಪ್ರಕಾರ ಆದಿತ್ಯ ಕೂಡ ನಿಮ್ಮನ್ನು ಪ್ರೀತಿಸುತ್ತಿದ್ದಾರೆ ಎನ್ನುವುದು ನಿಮ್ಮ ನಂಬಿಕೆ. ಹಾಗಾದರೆ ಒಮ್ಮೆ ಅವರೊಂದಿಗೆ ನೇರವಾಗಿ ಮಾತನಾಡಿ ನಿರ್ಧಾರ ತೆಗೆದುಕೊಳ್ಳಿ, ಅದಕ್ಕೆ ನಾನು ಬದ್ಧವಾಗಿರುತ್ತೇನೆ ಎಂದು ಹೇಳಿ ಚಳಿಗೆ ನಡುಗುವ ಕೈಗಳನ್ನು ಪ್ಯಾಂಟ್ ಕಿಸೆಗೆ ತುರುಕಿ ಎದ್ದು ನಿಂತ. ನಿರ್ಧಾರ ಎಂದು ಉಸಿರು ಹೊರದಬ್ಬಿದವಳು, ನನಗೆ ಫಿಯಾನ್ಸಿ ಇದ್ದಾಳೆ ಎಂದು ಮಾಲಷ್ಟು ಆತ್ಮೀಯವಾಗಿ ಮತ್ತೊಂದು ಹೆಣ್ಣಿನ ತೋಳು ಬಳಸಿ ನಿಂತು ಹೇಳಿದ ಆದಿತ್ಯ ಮದುವೆಯ ಹಿಂದಿನ ದಿನ ರಾತ್ರಿ ನನ್ನೆದುರು ನಿಂತು ಕಣ್ಣೀರು ಸುರಿಸಿದ್ದಕ್ಕೆ ಕಾರಣ ಬೇಕು. ಸಪ್ತಪದಿ ತುಳಿಯುವಾಗ ಕಣ್ಣೀರು ಸುರಿಸಿದ್ದಕ್ಕೆ ಕಾರಣ ಬೇಕು. ನನ್ನ ಪ್ರೀತಿಸುವುದು ನಿಜವೇ ಆಗಿದ್ದರೆ ನನ್ನ ಮದುವೆ ಎಂದು ತಿಳಿದ ನಂತರವೂ ಬೇಸರಿಸದೆ ಶುಭ ಕೋರಿದ್ದು ಯಾಕೆ? ಈ ಎಲ್ಲದಕ್ಕೂ ಉತ್ತರ ಬೇಕು ಎಂದು ಜಾರುತ್ತಿದ್ದ ಕಂಬನಿಯನ್ನು ತೊಳೆದುಕೊಂಡು ಕುಳಿತಿದ್ದವಳು ಆವೇಶದಿಂದ ಎದ್ದು ನಿಂತಳು. ಅಂಜನಾ, ಒಂದು ಮಾತು ಹೇಳಿದರೆ ತಪ್ಪು ತಿಳಿಯಬೇಡಿ. ಅವರೂ ಕೂಡ ಪರಿಸ್ಥಿತಿಯ ಕೈಗೊಂಬೆ ಆಗಿರಬಹುದು. ನೀವು ನೇರವಾಗಿ ಅವರೆದುರು ನಿಂತು ಅವರೊಂದಿಗೆ ಮಾತನಾಡದೆ ಮದುವೆ ಮಂಟಪ ಏರಿದ್ದು ತಪ್ಪಾಯಿತು ಅನಿಸುತ್ತಿದೆ ಎಂದ ಚಂದನ್ ಮಾತಿಗೆ ಚಡಪಡಿಸುವಂತಾಯಿತು. ಅಂದರೆ ಆದಿತ್ಯ ನನಗೆ ಮೋಸ ಮಾಡಿಲ್ಲ, ನನ್ನ ಪ್ರೀತಿ ಸುಳ್ಳಲ್ಲ ಅಲ್ವಾ ಚಂದನ್ ಎಂದು ಹೇಳುತ್ತಾ ಚಂದನ್ ಹತ್ತಿರ ಬಂದು ಅವನ ಕೈ ಹಿಡಿದುಕೊಂಡಳು ಅಂಜನಾ. ಚಂದನ್ ಭರವಸೆ ತುಂಬುವಂತೆ ಅವಳ ಕೈ ಮೆತ್ತಗೆ ಒತ್ತಿ, ನೀವು ಇಷ್ಟು ನಂಬಿಕೆ ಇರಿಸಿದ್ದೀರಿ ಎಂದರೆ ಇರಬಹುದು ಎಂದು ಹೇಳಿ ನಕ್ಕ. ಅಂಜನಾ ಮುಖದಲ್ಲಿ ಕಾಂತಿ ಚಿಮ್ಮಿತು. ಚಂದನ್, ನೀವು ನನಗೆ ಆದಿತ್ಯ ಹುಡುಕುವುದಕ್ಕೆ ಸಹಾಯ ಮಾಡಿ, ನಾನು ನಾಳೆ ಆಫೀಸ್ಗೆ ಹೋಗಲು ಒಪ್ಪಿಗೆ ನೀಡಿರಿ ಎಂದು ಬೇಡುತ್ತಾ ಅವನ ಹಿಡಿದ ಕೈ ಹಿಡಿತ ಮತ್ತಷ್ಟು ಬಿಗಿಗೊಳಿಸಿದಳು. ಚಂದನ್ ನಗುತ್ತಾ ಸರಿ ಎಂದು ಕತ್ತು ತೂಗಿದ. ಇಬ್ಬರ ಮಾತುಗಳನ್ನು ಕದ್ದು ಕೇಳುತ್ತಿದ್ದ ರಾಕೇಶ್, ಚಂದನ್, ಇಂತಹ ದಂತದ ಗೊಂಬೆಯಂತಹ ಹೆಣ್ಣು ಇಟ್ಟುಕೊಂಡು ಇನ್ಯಾರೊಂದಿಗೋ ಒಟ್ಟಾಗಿಸಲು ನೋಡ್ತಾ ಇದ್ದೀಯಾ? ನೀನು ಮದುವೆಯಾಗಿದ್ದೀಯಾ ಎಂದು ತಿಳಿದರೂ ಅವಳನ್ನು ಬಯಸಿ ನಾನು ಇಷ್ಟು ದೂರ ಬಂದಿದ್ದೇನೆ. ಹೇ ಫೂಲ್, ನೀನು ಮಾಡಬೇಕಾದ ಕೆಲಸ ನಾನು ಮಾಡ್ತೇನೆ. ಇಲ್ಲಿಂದ ಹೋಗುವುದರಲ್ಲಿ ನಾನು ಈ ಹೆಣ್ಣಿನ ರುಚಿ ನೋಡದೆ ಬಿಡುವುದಿಲ್ಲ ಎಂದು ಹೇಳಿ ಹಿಂತಿರುಗಿದವನ ಮುಂದೆ ರಕ್ತವರ್ಣಕ್ಕೆ ತಿರುಗಿದ ಕೆಂಗಣ್ಣು ಬೀರುತ್ತಾ ನಿಂತಿದ್ದವನ ಕಂಡು ಬೆಚ್ಚಿ ಕೂಗಿಕೊಳ್ಳುವುದರಲ್ಲಿ ಅವನ ಕುತ್ತಿಗೆಯ ಭಾಗಕ್ಕೆ ಹಲ್ಲುಗಳು ನೆಟ್ಟು ರಕ್ತವನ್ನು ಹೀರಿತ್ತು.
ಇಷ್ಟಕ್ಕೂ ಅಂಜನಾ ಸುತ್ತ ಏನು ನಡೆಯುತ್ತಿದೆ? ಅಷ್ಟು ಪ್ರೀತಿ ಮಾಡಿದ್ದ ಆದಿತ್ಯ ಯಾಕೆ ಅಂಜನಾಳನ್ನು ಬಿಟ್ಟನು? ಅಂಜನಾಳ ಪ್ರೀತಿಯನ್ನು ಆದಿತ್ಯ ಒಪ್ಪಿದರೆ ಅಂಜನಾ ಆದಿತ್ಯನ ಜೊತೆ ಹೋಗುತ್ತಾಳಾ? ಏನು ಮಾಡುತ್ತಾಳೆ ಮುಂದೆ? ಕಾಯ್ದು ನಿರೀಕ್ಷಿಸಿ. ಭಾಗ 6 ಮುಂದುವರಿಯುತ್ತದೆ. ಭಾಗ 6ರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.